ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ Jairamegowda. ಇವತ್ತು ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡೆದಿರುವಂಥ ಒಂದು ಹೊಸ ವಿಚಾರ ಯಾವುದು ಅಂತ ಹೇಳೋದಾದರೆ, ಋಣಭಾರ ಪತ್ರ ಅಂತ ನಾವು ಕರಿತೀವಿ ಕನ್ನಡದಲ್ಲಿ, ಇಂಗ್ಲೀಷ್ನಲ್ಲಿ Encumbrance certificate ಅಂತ ಕರಿತೀವಿ. ಹಿಂಗಂದರೆ ಏನು ಅಂತ ನಾವು ತಿಳ್ಕೊಳ್ಳೋದಾದರೆ, ಯಾವುದೇ ಒಂದು ಆಸ್ತಿ ಅಂದರೆ ಜಮೀನು, ಮನೆ, ಸೈಟಿಗೆ ಸಂಬಂಧಪಟ್ಟಂತೆ ಆಸ್ತಿಗಳ ಮೇಲೆ ಯಾವ ಯಾವ ಋಣಗಳು ಇದೆ ಅನ್ನೋ ವಿಚಾರವನ್ನು ತಿಳಿಸುವಂಥದ್ದನ್ನು ನಾವು ಋಣಭಾರ ಪತ್ರ ಅಂತ ಕರಿಬಹುದಾಗಿದೆ. ಒಂದು ವೇಳೆ ಆ ಜಮೀನು ಮೇಲೆ ಯಾವ್ದಾರ ಬ್ಯಾಂಕ್ನಲ್ಲಿ ಸಾಲ ಪಡ್ಕೊಂಡಿರುವಂತಿರ್ಬೋದು, ಇಲ್ಲ ಎಲ್ಲಾದರೂ ಅಡಮಾನ ಇಟ್ಟಿರುವಂತಾಗಿರ್ಬೋದು, ಇಲ್ಲ ಯಾರಿಗಾದ್ರೂ ಅಗ್ರಿಮೆಂಟ್ ಹಾಕಿರುವಂಥದ್ದಿರ್ಬೋದು, ಇದೆಲ್ಲ ವಿಚಾರವನ್ನು ತಿಳಿಸುವಂತಹ ಒಂದು ಸರ್ಟಿಫಿಕೇಟನ್ನು ನಾವು Encumbrance certificate ಅಥವಾ ಋಣಭಾರ ಪತ್ರ ಅಂತ ನಾವು ಕರೀಬಹುದಾಗಿದೆ. ಅಂದರೆ ಆಸ್ತಿಯ ಮೇಲೆ, ಅಂದರೆ ತಾವು ಹೊಂದಿರುವಂಥ ಆಸ್ತಿಯ ಮೇಲೆ ಯಾವ ಯಾವ ಋಣಗಳನ್ನು ಹೊಂದಿದೆ ಅನ್ನುವ ದಾಖಲಾತಿಗಳ ಪಟ್ಟಿಯನ್ನು ತೋರಿಸುವಂತಹ ಒಂದು ಪತ್ರವನ್ನು ನಾವು ಋಣಭಾರ ಪತ್ರ ಅಂತ ಕರೀಬಹುದಾಗಿದೆ. ಈ ಋಣಭಾರ ಪತ್ರದ ಮಹತ್ವ ಏನು ಅಂತ ನಾವು ಹೇಳೋದಾದರೆ, ಈ ಋಣಭಾರ ಪತ್ರವನ್ನು ತಗೊಳ್ಳೋದ್ರಿಂದ ನಾವು ಏನಾದ್ರೂ ಒಂದು ಆಸ್ತಿಯನ್ನು ಖರೀದಿ ಮಾಡುವಾಗಿರ್ಬೋದು, ಇಲ್ಲ ಮಾರಾಟ ಮಾಡುವಂಥ ಸಂದರ್ಭದಲ್ಲಿರ್ಬೋದು, ಆಸ್ತಿಯ ಮೇಲೆ ಎಲ್ಲೆಲ್ಲಿ ಸಾಲವನ್ನು ಪಡೆದಿದ್ದಾರೆ, ಇಲ್ಲ ಯಾವ ಯಾವ ಥರದ ಋಣವನ್ನು ಹೊಂದಿದೆ ಆ ಆಸ್ತಿ ಅನ್ನೋದನ್ನು ನಾವು ಕೂಲಂಕಷವಾಗಿ ತಿಳ್ಕೊಳ್ಬೋದಾಗಿದೆ. ಮತ್ತು ನಾವು ಆಸ್ತಿಯನ್ನು ಖರೀದಿಸುವಾಗ ಆ ಜಮೀನಿನ ಮೇಲೆ ಋಣ ಇದೆಯಾ ಇಲ್ವಾ, ಸಾಲ ಇದೆಯಾ ಇಲ್ವಾ ಅನ್ನೋದನ್ನು ಕೂಡ ನಾವು ಈ ಋಣಭಾರ ಪತ್ರದಲ್ಲಿ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ನಾವು ಯಾವುದೇ ಒಂದು ಆಸ್ತಿಯನ್ನು ಖರೀದಿಸುವ ಸಂದರ್ಭದಲ್ಲಿ ಎಲ್ಲ ದಾಖಲಾತಿಗಳಿಗಿಂತ ಮುಖ್ಯವಾಗಿ ECA ಒಂದು ಅತ್ಯಮೂಲ್ಯವಾದ ದಾಖಲಾತಿಯಾಗಿರ್ತದೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಯಾವುದೋ ಒಂದು ECಯನ್ನು ನಾವು ನೋಡಿದ ಸಂದರ್ಭದಲ್ಲಿ, ಆಸ್ತಿಯನ್ನು ಖರೀದಿ ಮಾಡುವಂಥ ಸಂದರ್ಭದಲ್ಲಿ ಸುಮಾರು ನಮಗೆ ಒಂದು 15ರಿಂದ 20 ವರ್ಷದ EC ಇರ್ಬೋದು, ಇಲ್ಲ 25 ವರ್ಷದ EC ಇರ್ಬೋದು, ಇಲ್ಲ ಒಂದು 60 ವರ್ಷದ ECಯನ್ನು ನಾವು ಪಡ್ಕೊಂಡು ನೋಡಿದ ಸಂದರ್ಭದಲ್ಲಿ ಆ 60 ವರ್ಷದಿಂದ ಏನೇನೋ ಟ್ರಾನ್ಸಾಕ್ಷನ್ ಆಗಿದೆ ಅಂದರೆ, ಆ ಜಮೀನು ಯಾರಿಗಾದ್ರೂ ಮಾರಾಟ ಆಗಿದೆಯಾ, ಆ ಜಮೀನು ಯಾರಿಗಾದ್ರೂ ಭೋಗ್ಯ ಆಗಿದೆಯಾ, ಇಲ್ಲ ಆ ಜಮೀನಿನ ಮೇಲೆ ಯಾವ್ದಾದ್ರು ಬ್ಯಾಂಕ್ನಲ್ಲಿ ಸಾಲ ತಗೊಂಡಿದ್ದಾರಾ, ತಗೊಂಡಿರೋಂಥ ಸಾಲವನ್ನು ಮರುಪಾವತಿಯನ್ನು ಬ್ಯಾಂಕಿಗೆ ಮಾಡಿದಾರಾ, ಇಲ್ಲ ಯಾವ್ದಾದ್ರು ಖಾಸಗಿ ವ್ಯಕ್ತಿಗಳಿಗೆ ಅಡಮಾನ ಇಟ್ಟಿದ್ದಾರಾ, ಇಲ್ಲ ಅಡಮಾನ ಇಟ್ಟು ಸಾಲವನ್ನು ತೀರಿಸಿ ಆ ಸಾಲವನ್ನು ತೀರಿಸಿರುವಂಥದ್ದನ್ನು ಈ ಪಹಣಿ ಕಲಂನಲ್ಲಿ ನಮೂದು ಮಾಡಿರ್ತಾರೆ, ಅದನ್ನು ತಗ್ಸಿದ್ದಾರಾ, ಇಲ್ಲ ಆ ಸಾಲ ತೀರಿದೆಯಾ ತೀರಿಲ್ವಾ ಅನ್ನೋದನ್ನು ನೋಡ್ಕೊಳ್ಳಿಕ್ಕೆ ಇದು ಅತ್ಯಮೂಲ್ಯವಾದ ಒಂದು ದಾಖಲಾತಿ ಆಗಿರ್ತದೆ. ಏನು ಋಣಭಾರ ಪತ್ರ ಏನಿದೆ, ಈ ಪತ್ರವನ್ನು ಎಲ್ಲೆಲ್ಲಿ ಬಳಕೆ ಮಾಡ್ತಾರೆ, ಎಲ್ಲೆಲ್ಲಿ ಇದನ್ನ ನೋಡ್ತಾರೆ ಅಂತ ಹೇಳೋದಾದರೆ, ನಾವು ಯಾವುದೋ ಒಂದು ಸರ್ಕಾರಿ ಬ್ಯಾಂಕ್ನಲ್ಲಿರ್ಬೋದು, ಇಲ್ಲ ಖಾಸಗಿ ಬ್ಯಾಂಕ್ನಲ್ಲಿರ್ಬೋದು, ನಾವು ಸಾಲವನ್ನು ಪಡ್ಕೊಳ್ಳಿಕ್ಕೆ ಹೋದ ಸಂದರ್ಭದಲ್ಲಿ, ಅಂದರೆ ಅರ್ಜಿಯನ್ನು ಸಲ್ಲಿಸಿದ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ನೀವು ನಮಗೆ EC ತಂದು ಕೊಡಬೇಕು, ನಿಮ್ಮ ಪ್ರಾಪರ್ಟಿಗೆ ಸಂಬಂಧಪಟ್ಟದ್ದು ಅಂತ ಹೇಳ್ತಾರೆ. ಅಂಥ ಸಮಯದಲ್ಲಿ ನಾವು ತೆಗೆದುಕೊಂಡೋಗಿ ಅವ್ರು ಕೊಡಬೇಕಾಗುತ್ತೆ. ಅದು ಕೊಟ್ಟು ಆನಂತರ ಯಾವುದೇ ರೀತಿ ಸಾಲ ಇಲ್ಲ, ಮತ್ತು ಇಲ್ಲಿ ಈ ಆಸ್ತಿ ಮೇಲೆ ಯಾವುದೇ ಋಣ ಉಳ್ಕೊಂಡಿಲ್ಲ, ಎಲ್ಲ ಇದ್ದಂಥ ಋಣ ಎಲ್ಲ ಕೂಡ ಸಾಲವನ್ನು ಅಂದರೆ ಎಲ್ಲ ತೀರಿಸಿದ್ದಾರೆ. ಮತ್ತು ಸರ್ಕಾರ ಒಂದು ವೇಳೆ ಭೂಮಿಯನ್ನು ಅಕ್ವೈರ್ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ, ಅಂದರೆ ಭೂಮಿಯನ್ನು ಸ್ವಾಧೀನಪಡಿಸ್ಕೊಳ್ಳುವಂಥ ಸಂದರ್ಭದಲ್ಲೂ ಕೂಡ ECಯನ್ನು ಕಂಪಲ್ಸರಿಯಾಗಿ ಕೇಳಿ ಅವರು ಸರ್ಕಾರಿ ಅಧಿಕಾರಿಗಳು ECಯನ್ನು ಪರಿಶೀಲನೆ ಮಾಡ್ತಾರೆ. ನಾವು ಕೆಲವೊಂದು ಕಡೆ ಹೋಗಿ ಈ ಆಸ್ತಿ ಸಂಬಂಧಪಟ್ಟದ ವಿಚಾರವನ್ನು ಮಾತಾಡೋಂಥ ಸಂದರ್ಭದಲ್ಲಿ, ಇಲ್ಲ ಲೀಸ್ಗೆ ಹಾಕ್ತೀವಿ ಅಂತ ಹೇಳೋಂಥ ಸಂದರ್ಭದಲ್ಲಿ, ಇಲ್ಲ ಯಾರಿಗಾದ್ರೂ ಮಾರಾಟ ಮಾಡ್ತೀವಿ, ಇಲ್ಲ ಅಗ್ರಿಮೆಂಟ್ ಮಾಡ್ತೀವಿ ಅಂತ ಸಂದರ್ಭದಲ್ಲಿ, ಅಂಥ ಸಂದರ್ಭದಲ್ಲಿ ಕೆಲವೊಂದು ವ್ಯಕ್ತಿಗಳು ಏನು ಮಾಡ್ತಾರೆ, ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಂಥ ECಯನ್ನು 15ರಿಂದ 20 ವರ್ಷದ್ದು, 30 ವರ್ಷದ ECಯನ್ನು ತಂದುಕೊಂಡಿದ್ದಾರೆ. ಕೆಲವೊಂದು ಕಡೆ ಇದನ್ನ ಮುಖ್ಯವಾಗಿ ನಿಮ್ಮಲ್ಲಿರುವ ದಾಖಲಾತಿ ಪತ್ರಗಳು ಏನು, ಕ್ರಯಪತ್ರ ಇರ್ಬೋದು, ವಿಭಾಗ ಪತ್ರ ಇರ್ಬೋದು, ದಾನಪತ್ರ ಇರ್ಬೋದು, ವಿಲ್ ಆಗಿರ್ಬೋದು, ಏನು ಹಿಂದೆ ಆಗಿರ್ತದೆ ಅದೆಲ್ಲವನ್ನು ಕೂಡ ಒಂದೇ ಪತ್ರಿಕೆಯಲ್ಲಿ ತೋರಿಸುವಂಥದ್ದು EC ಆಗಿರ್ತದೆ. ಮತ್ತು ಈ ಕೆಲವೊಬ್ಬರಿಗೆ ಗೊಂದಲ ಇದೆ, ರೈತರುಗಳಿಗೆ ಅಂದರೆ ಸಾರ್ವಜನಿಕರಿಗೆ ಕೆಲವೊಂದು ಗೊಂದಲಗಳಿದೆ. ಈ ECಯನ್ನು ಹೇಗೆ ಪಡ್ಕೊಳ್ಳೋದು, ಎಲ್ಲಿ ಪಡ್ಕೊಳ್ಳೋದು, ಯಾವ ರೀತಿ ಪಡ್ಕೊಳ್ಬೇಕು, ECಯನ್ನು ಪಡ್ಕೊಳ್ಳಿಕ್ಕೆ ಏನೇನು ದಾಖಲಾತಿಗಳು ಅಗತ್ಯವಾಗಿರ್ತವೆ, ಆ ದಾಖಲಾತಿಗಳನ್ನ ಯಾವ ರೀತಿ ಸಬ್ಮಿಟ್ ಮಾಡಬೇಕು, ಯಾರಿಗೆ ಸಬ್ಮಿಟ್ ಮಾಡಬೇಕು, ಎಲ್ಲಿ ಸಬ್ಮಿಟ್ ಮಾಡಬೇಕು ಅಂತ ಗೊಂದಲ ಇರ್ತದೆ. ಮುಖ್ಯವಾಗಿ ನಾವು ಯಾವುದೇ ಒಂದು ECಯನ್ನು ಪಡ್ಕೊಳ್ಬೇಕಾದ್ರೆ ಪ್ರಮುಖವಾಗಿ ನಾವು ಆ ಆಸ್ತಿಗೆ ಸಂಬಂಧಪಟ್ಟಂಥ ಜಮೀನಾಗಿದ್ದರೆ ಪಹಣಿಯನ್ನು ಸಲ್ಲಿಸಬೇಕಾಗ್ತದೆ. ಪಹಣಿ, ನಿಮ್ಮ ಆಧಾರ್ ಕಾರ್ಡು, ಒಂದು ವೇಳೆ ಕ್ರಯಪತ್ರಗಳಾಗಿದ್ದರೆ ಕ್ರಯಪತ್ರಗಳು, ನಿಮ್ಮ ಹತ್ರ ಏನಿದೆ ಪತ್ರಗಳು ಆ ಒಂದು ಜೆರಾಕ್ಸ್ ಪ್ರತಿಗಳನ್ನು ನಾವು ಏನು ಒಂದು ಫಾರಂ ಬರ್ತದೆ, ಋಣಭಾರ ಪತ್ರವನ್ನು ಪಡ್ಕೊಳ್ಳಿಕ್ಕೆ ಒಂದು ಅರ್ಜಿ ಬರ್ತದೆ. ಆ ನಮೂನೆಯನ್ನು ತೆಗೆದುಕೊಂಡು ಆ ನಮೂನೆಯಲ್ಲಿ ಪೂರ್ತಿ ನಿಮ್ಮ ಹೆಸರು, ವಿಳಾಸ, ತಂದೆ ಹೆಸರು, ಯಾವ ಊರು, ಯಾವ ಆಸ್ತಿ, ಆಸ್ತಿಯ ನಂಬರ್ ಏನು, ಎಷ್ಟು ವಿಸ್ತೀರ್ಣ ಅದೇ, ನಿಮ್ಗೆ ಎಷ್ಟು ವರ್ಷದಿಂದ ಮಾಹಿತಿ ಬೇಕು ಅನ್ನೋದನ್ನೆಲ್ಲ ಅಲ್ಲಿ ಏನು ಫಾರಮ್ನಲ್ಲಿ ಅರ್ಜಿನಲ್ಲಿ ಭರ್ತಿ ಮಾಡಿ ನಾವು ಮತ್ತು ಕೊನೆಯಲ್ಲಿ ದಿನಾಂಕ ಮತ್ತು ಸ್ಥಳವನ್ನು ನಮೂದಿಸಿ ಅದಕ್ಕೆ ಏನು ಸರ್ಕಾರಿ ಶುಲ್ಕ ಏನಿರುತ್ತೆ ಆ ಸರ್ಕಾರಿ ಶುಲ್ಕವನ್ನು ಪಾವತಿಸಿ ಚಲನ ಕೊಟ್ಟು ನಾವು ಸ್ಥಳೀಯವಾಗಿ ಏನು ನಿಮಗೆ ವ್ಯಾಪ್ತಿಯಲ್ಲಿ ಬರುವಂಥ ಉಪನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿಯನ್ನು ಸಲ್ಲಿಸಿದ ನಂತರ ಇಂತಿಷ್ಟು ದಿನಗಳ ಒಳಗಾಗಿ ಏನು ನಿಮಗೆ ಋಣಭಾರ ಪತ್ರವನ್ನು ನೀಡಬೇಕು ಅಂತ ಇರುತ್ತೆ, ಅಷ್ಟು ದಿನದೊಳಗಡೆ ಅವರು ನಿಮಗೆ ವಾಪಸ್ಸು ಋಣಭಾರ ಪತ್ರವನ್ನು ರೆಡಿ ಮಾಡಿ ನಿಮಗೆ ಕೊಡ್ತಾರೆ. ಇದನ್ನು ನಾವು ಆಫ್ಲೈನಲ್ಲಿ ಅರ್ಜಿಯನ್ನು ಭರ್ತಿ ಮಾಡಿಕೊಟ್ಟು ಆಫ್ಲೈನಲ್ಲಿ ಪಡ್ಕೊಳ್ಳುವಂಥದ್ದು, ಅಂದರೆ ಕೈಬರಹದ ಮೂಲಕ ಬರೆಯುವಂಥ ECಗಳನ್ನ ಪಡ್ಕೊಳ್ಳುವಂಥದ್ದು. ಈಗ ಹೊಸದಾಗಿ ಸರ್ಕಾರದವರು ಏನು ಮಾಡಿದ್ದಾರೆ, ಕಂದಾಯ ಇಲಾಖೆಯವರು ಸಾರ್ವಜನಿಕ ತೊಂದರೆ ಆಗೋದು ಬೇಡ, ಅವ್ರಿಗೆ EC ಅಂದರೆ ಋಣಭಾರ ಪತ್ರವನ್ನು ಅವರು ಈಸಿಯಾಗಿ ಪಡ್ಕೊಳ್ಳಿ, ಕಚೇರಿಗಳಿಗೆ ಅಲಿಯೋದು ಬೇಡ ಅನ್ನೋ ಕಾರಣದಿಂದ ಇವಾಗ ಕಾವೇರಿ 2 ಅನ್ನೋ ಒಂದು ಸಾಫ್ಟ್ವೇರ್ನ ಡೆವಲಪ್ ಮಾಡಿ ಇವಾಗ ಲಾಂಚ್ ಮಾಡಿದ್ದಾರೆ ಕಂದಾಯ ಇಲಾಖೆಯವರು. ಕಾವೇರಿ 2 ವೆಬ್ಸೈಟ್ಗೆ ಹೋಗಿ ಏನು ನಮ್ಗೆ ಬೇಕಾಗಿರುವಂಥ EC ಏನಿದೆ ಆ ಇದನ್ನ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಬೇಕು. ಅಪ್ಲಿಕೇಶನ್ನ ಓಪನ್ ಮಾಡಿಕೊಂಡು ಆ ಅಪ್ಲಿಕೇಶನಲ್ಲಿ ಮೊದಲನೇದಾಗಿ ಅದು ನೀವು ಯಾವ ಜಿಲ್ಲೆಯವರು, ಯಾವ ತಾಲೂಕು, ಯಾವ ಹೋಬಳಿ, ಯಾವ ಗ್ರಾಮ ಅಂತ ಕೇಳ್ತದೆ. ಅದನ್ನು ನಾವೆಲ್ಲ ಫಿಲ್ ಮಾಡಿದ ನಂತರ ನೆಕ್ಸ್ಟು ಅದು ನಿಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟಂಥ, ಅಂದರೆ ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಂಥ ಸರ್ವೆ ನಂಬರ್ ಇರ್ಬೋದು, ಇಲ್ಲ ಒಂದು ವೇಳೆ ನಿಮ್ಮದು ಈ ಖಾತೆ ಆಗಿರುವಂಥ ಸೈಟ್ ಆಗಿದ್ದರೆ, ಇಲ್ಲ ಮನೆ ಆಗಿದ್ದರೆ, ನೀವು ಈ ಖಾತೆಯಿಂದ ಹೊಂದಿದರೆ ಆ ನಂಬರ್ನ ಸರಿಯಾಗಿ ತುಂಬಬೇಕಾಗುತ್ತೆ. ಒಂದು ವೇಳೆ ನಾವು ಹಾಕುವಂಥ ನಂಬರ್ ತಪ್ಪಾಗಿ ನಮೂದಿಸಿದ್ರೆ ನಮಗೆ EC ಸರಿಯಾದ ರೀತಿಯಲ್ಲಿ ನಮ್ಗೆ ಸಿಗೋದಿಲ್ಲ, ತಪ್ಪು ತಪ್ಪು ಮಾಹಿತಿಗಳು ನಮ್ಗೆ ದೊರೆತವೆ. ಆದ್ದರಿಂದ ನೀವೇನೋ ಆಸ್ತಿನ ಹೊಂದಿರ್ತೀರ, ಆ ಆಸ್ತಿಗೆ ಸಂಬಂಧಿಸಿದಂಥ ನಂಬರ್ನ ಸರಿಯಾಗಿ ನಾವು ಭರ್ತಿ ಮಾಡಬೇಕು. ಆನ್ಲೈನಲ್ಲಿ ಭರ್ತಿ ಮಾಡೋದಂತ ಕೊನೆಯಲ್ಲಿ ಅದು ನಿಮ್ಗೆ ಎಷ್ಟು ವರ್ಷದ, ಎಷ್ಟು ವರ್ಷದ ಬೇಕು ಅಂತ ಕೇಳ್ತದೆ. ಮತ್ತು ಚೆಕ್ ಬಂದು ಯಾರ್ಯಾರು ಇದ್ದಾರೆ ಅಂತ ಕೂಡ ಸರಿಯಾಗಿ ಮೆನ್ಷನ್ ಮಾಡಬೇಕಾಗುತ್ತೆ. ಇದೆಲ್ಲ ಮೆನ್ಷನ್ ಮಾಡಿ ಆನ್ಲೈನಲ್ಲಿ ಅಪ್ಲೋಡ್ ಮಾಡಿದ ನಂತರ ಅದೇನು ಮಾಡ್ತದೆ, ಸರ್ಕಾರಿ ಶುಲ್ಕ ಎಷ್ಟಿರುತ್ತೆ, ನೀವು ಎಷ್ಟು ವರ್ಷದ ಕೇಳಿರ್ತೀರಿ ಅಷ್ಟು ವರ್ಷಕ್ಕೆ ಸರ್ಕಾರಿ ಶುಲ್ಕ ಏನಿರುತ್ತೆ ಅದನ್ನು ಅಲ್ಲೇ ಅದು ತೋರಿಸುತ್ತೆ, ಕಂಪ್ಯೂಟರ್ನಲ್ಲಿ ತೋರಿಸುತ್ತೆ. ಆ ಕಂಪ್ಯೂಟರ್ ತೋರಿಸಿದಾಗ ನೀವು ಆನ್ಲೈನ್ ಮೂಲಕ ಏನು ಸರ್ಕಾರಿ ಶುಲ್ಕವನ್ನು ಪಾವತಿ ಮಾಡಬೇಕು. ಸರ್ಕಾರಿ ಶುಲ್ಕವನ್ನು ಪಾವತಿ ಮಾಡಿದ ನಂತರ ಏನು ಉಪನೋಂದಣಿಕಾರಿಗಳ ಕಚೇರಿಗೆ, ಅಂದರೆ ಅವ್ರ ಲಾಗಿನ್ಗೆ ಹೋಗ್ತದೆ. ಅವ್ರ ಲಾಗಿನ್ಗೆ ಹೋದ ನಂತರ ತಿರ್ಗಿ ನೆಕ್ಸ್ಟ್ ನಾವೇನು ಮಾಡಬೇಕು, ಅಪ್ಲೋಡ್ ಆದ ನಂತರ ನೆಕ್ಸ್ಟ್ ನಮ್ದು ಏನಿದೆ ಒಂದು ಆಧಾರ್ ಕಾರ್ಡನ್ನ ತಗೊಂಡು ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿ OTP ಬರುತ್ತೆ. OTPನ ಸಬ್ಮಿಟ್ ಮಾಡಿದ ನಂತರ ಅದು ಸಬ್ ರಿಜಿಸ್ಟರ್ ಕಚೇರಿಗೆ, ಅಂದರೆ ಉಪನೋಂದಣಾಧಿಕಾರಿಗಳ ಲಾಗಿನ್ಗೆ ಹೋಗ್ತದೆ. ಅವ್ರ ಲಾಗಿನ್ಗೆ ಹೋದ ನಂತರ ಅವ್ರು ಏನು ಮಾಡ್ತಾರೆ, ನೆಕ್ಸ್ಟು ಅವರು ಎಲ್ಲ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ನೀವು ಹಾಕಿರುವಂಥ ಮಾಹಿತಿ ಸರಿಯಾಗಿದೆ ಮತ್ತು ಸರ್ವೆ ನಂಬರ್ ಎಲ್ಲ ಕರೆಕ್ಟಾಗಿದೆ ಅಂತ ಅವ್ರಿಗೆ ಅನಿಸಿದ್ರೆ ಅವ್ರೇನು ಮಾಡ್ತಾರೆ, ಮತ್ತೆ ಅದನ್ನ ಅಪ್ಲೋಡ್ ಮಾಡ್ತಾರೆ. ಅಪ್ಲೋಡ್ ಮಾಡಾದ ನಂತರ ನಾವು ನೆಕ್ಸ್ಟು ಒಂದು ದಿನ ಆಗ್ಬೋದು, 2 ದಿನ ಆಗ್ಬೋದು, 3 ದಿನ ಆಗ್ಬೋದು, ನಿಮಗೆ ಮತ್ತೆ ನಿಮ್ಮ ಏನು ನೀವು ಕಾವೇರಿ ಟೂನಲ್ಲಿ ಅಪ್ಲೋಡ್ ಮಾಡಿದ್ದೀರಾ ಆನ್ಲೈನ್ ಮೂಲಕ ನಿಮಗೆ EC ಸಿಗ್ತದೆ, ಕಂಪ್ಯೂಟರ್ ಮೂಲಕ ನಿಮ್ಗೆ ಸಿಗ್ತದೆ. ಆವಾಗ ನಾವು ಆ ECನ ತಗೊಂಡು ನೋಡಬೇಕು. ನೋಡಾದ ನಂತರ ನಾವು ಹಾಕಿರುವಂಥದ್ದು ಸರಿಯಾಗಿ ನಮಗೆ ಆಸ್ತಿಗೆ ಸಂಬಂಧಪಟ್ಟಂಥ ಮಾಹಿತಿ ಸಿಕ್ಕಿದೆಯಾ, ಎಲ್ಲ ಎಂಟ್ರಿಗಳಾಗಿದೆಯಾ, ಮತ್ತು ಆಸ್ತಿಗೆ ಸಂಬಂಧಪಟ್ಟಂತೆ ಏನಾಗುತ್ತೆ, ಮುಖ್ಯವಾಗಿ ECನಲ್ಲಿ ಏನೇನು ತೋರಿಸೋದು ಅಂತ ಹೇಳಿದ್ರೆ, ಆಸ್ತಿ ವಿಭಾಗ ಮಾಡ್ಕೊಂಡ್ರೆ, ವಿಭಾಗ ಪತ್ರ ಮಾಡ್ಕೊಂಡಿದ್ರೆ, ಕ್ರಯ ಪತ್ರ ಮಾಡ್ಕೊಂಡಿದ್ರೆ, ದಾನ ಆಗಿದ್ರೆ, ಇಲ್ಲ ಯಾರಿಗಾದ್ರೂ ಮಾರಾಟ ಮಾಡಿದರೆ, ಇಲ್ಲ ಯಾರಿಗಾದ್ರೂ ಪರ್ಚೇಸ್ ಮಾಡಿದರೆ, ಬ್ಯಾಂಕ್ನಿಂದ ಸಾಲ ತಗೊಂಡಿದ್ರೆ, ಬ್ಯಾಂಕ್ನಿಂದ ಸಾಲವನ್ನು ತೀರಿಸಿದ್ರೆ, ಅಂದರೆ ನೀವು ಯಾವ ಋಣಗಳನ್ನು ಪಡ್ಕೊಂಡು ಯಾವ ಋಣಗಳನ್ನು ತೀರಿಸಿದ್ರೆ ಅದೆಲ್ಲನೂ ಕೂಡ ಪೂರ್ತಿಯಾಗಿ ಆ ECನಲ್ಲಿ ಮೆನ್ಷನ್ ಆಗಿರ್ತದೆ. ಒಂದು ವೇಳೆ ಬಿಟ್ಟೋಗಿದ್ರೆ, ಯಾವ್ದಾದ್ರು ಎಂಟ್ರಿ ತಪ್ಪೋಗ್ಬಿಟ್ಟಿದ್ರೆ ಅಂಥ ಸಮಯದಲ್ಲಿ ನಿಮ್ಮ ಹತ್ರ ದಾಖಲೆಗಳಿದ್ರೆ, ಅಂದರೆ ಯಾವ್ದಾದ್ರು ಪತ್ರ ಇದ್ದರೆ ಆ ಪತ್ರವನ್ನು ತಗೊಂಡು ಹೋಗಿ ಉಪನೋಂದಣಾಧಿಕಾರಿಗಳ ಕಚೇರಿಯ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಅದನ್ನು ಕೊಟ್ಟು ಮತ್ತೆ ಎಂಟ್ರಿ ಮಾಡಿಸಿ ನಾವು ಪಡ್ಕೊಳ್ಬೇಕಾಗ್ತದೆ. ಏನು ಈಗ ನಾನು ಹೇಳಿರುವಂಥ ವಿಚಾರ ಇದು ಪ್ರತಿಯೊಬ್ಬರಿಗೂ ಬೇಕಾಗಿರುವಂಥದ್ದು. ಇವತ್ತು ಪ್ರತಿನಿತ್ಯ ಜನಗಳು ಒಂದಲ್ಲ ಒಂದು ರೀತಿಯಲ್ಲಿ ಆಸ್ತಿಗಳನ್ನ ಖರೀದಿ ಮಾಡ್ತಾ ಇದ್ದೀರಾ. ಸೈಟ್ ಇರ್ಬೋದು, ಜಮೀನು ಇರ್ಬೋದು, ಮನೆ ಇರ್ಬೋದು, ಆಸ್ತಿಗಳನ್ನು ನಾವು ಖರೀದಿ ಮಾಡಿದ ಸಂದರ್ಭದಲ್ಲಿ ಸಾರ್ವಜನಿಕರು ಅದನ್ನು ಮಾರಾಟ ಮಾಡಿದ ಸಮಯದಲ್ಲಿರ್ಬೋದು, ಅಂದರೆ ಖರೀದಿ ಮಾಡಿದ ಸಂದರ್ಭದಲ್ಲಿರ್ಬೋದು, ಪ್ರಮುಖವಾಗಿ ಇದೊಂದು ದಾಖಲಾತಿ ಆಗಿರ್ತದೆ. ಏನು ನಾನು ಇಲ್ಲಿವರೆಗೂ ECಯ ಋಣಭಾರ ಪತ್ರದ ಮಹತ್ವದ ಬಗ್ಗೆ ತಮಗೆ ತಿಳಿಸ್ಕೊಟ್ಟೆ. ನಾನು ಹೇಳಿರುವಂಥ ವಿಚಾರ ತಮ್ಗೆ ಇಷ್ಟ ಆಗಿದ್ರೆ, ಇದು ತಮಗೆ ಅನುಕೂಲ ಆಗಿದೆ ಅಂತ ತಮಗನ್ಸಿದ್ರೆ ಈ ವಿಚಾರವನ್ನು ಇನ್ನೂ ಹೆಚ್ಚು ಹೆಚ್ಚು ಜನಗಳಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿದ್ರೆ ವಿಚಾರ ಯಾಕಪ್ಪ ಅಂತ ಹೇಳೋದಾದರೆ, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರಿಂದ ನಾವು ಹಾಕುವಂಥ ಎಲ್ಲ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಥ ಎಲ್ಲ ವಿಡಿಯೋಗಳು ನಿಮಗೆ ಕ್ಷಣ ಮಾತ್ರದಲ್ಲಿ ನಿಮ್ಮ ಕೈಗೆ ಸೇರ್ತವೆ. ನಿಮ್ಮ ಮೊಬೈಲ್ ಮೂಲಕ ನೀವು ನೋಡ್ಬೋದು, ನೀವು ಜ್ಞಾನವಂತರಾಗ್ಬೋದು, ವಿಚಾರವಂತರಾಗ್ಬೋದು ಅನ್ನೋ ಕಾರಣ ನಾವು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀವಿ. ಇವತ್ತು ಏನು ಹೇಳಿದಂಥ ವಿಚಾರ ತಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಂದಿನ ಸಂಚಿಕೆನ ಮುಕ್ತಾಯ ಮಾಡ್ತಾಯಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಚಾರದೊಂದಿಗೆ ತಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಇಂದಿನ ಸಂಚಿಕೆನ ಮುಕ್ತಾಯ ಮಾಡ್ತೀನಿ. ಎಲ್ರಿಗೂ ಧನ್ಯವಾದಗಳು.